ಅಂಕಲಿಮಠದ ಮಾತೋಶ್ರೀ ನೀಲಮ್ಮ ತಾಯಿಯವರ ಆಶೀರ್ವಾದ ಪಡೆದು ಲಲಿತಾ ವಿರೂಪಾಕ್ಷಯ್ಯ ಸ್ವಾಮಿ ಸಂಪಾದಕ ಮಸ್ಕಿ ವರದಿ. ಸರ್ವವಿದ್ಯಾ ಮಂತ್ರ ನಿನ್ನ ಬಲವಿರುವ ಸರ್ವ ಕಾರ್ಯಕ್ಕೆ ನಿನ್ನ ನಾಮವೇ ಮೇಲು, ಸರ್ವತಾಂ ನೀ ತುಳಿದು ನೋಡು ಅಡವಿಸಿದ್ದೇಶ್ವರ. ನಡೆದಾಡುವ ದೇವರು ಅಂಕಲಿಮಠದ ಪುಣ್ಯಕ್ಷೇತ್ರಕ್ಕೆ ಸತ್ಯಧ್ವನಿ ಪತ್ರಿಕೆ ಬಳಗ ಸಂಪಾದಕ ತಾಲೂಕು ಅಧ್ಯಕ್ಷ ಲಲಿತಾ ವಿರೂಪಾಕ್ಷಯ್ಯ ಸ್ವಾಮಿ ಶ್ರೀಮಠಕ್ಕೆ ಭೇಟಿ ನೀಡಿ ಶ್ರೀಗಳ ಪೂಜ್ಯ ಮಾತೋಶ್ರೀ ನೀಲಮ್ಮ ತಾಯಿಯವರ ಆಶೀರ್ವಾದ ಪಡೆದುಕೊಂಡರು. ತಾಯಿಯವರ ಆಶೀರ್ವಾದ ಪಡೆದುಕೊಂಡು ದಂಪತಿಗಳು ಪತ್ರಿಕಾ ರಂಗದಲ್ಲಿ ಒಳ್ಳೆಯ ಕೆಲಸ ಮಾಡಿ ಸಮಾಜದಲ್ಲಿ ಗುರುತಿಸಿಕೊಂಡು ಸಮಾಜಕ್ಕೆ ಒಳ್ಳೆಯದಾಗುವ ಕೆಲಸ ಮಾಡಿ ಎಂದು ಆಶೀರ್ವಾದ ಮಾಡಿದರು. ಈ ಮಠದ ಇತಿಹಾಸ ರಾಜ್ಯದಲ್ಲಿ ಹೆಸರುವಾಸಿಯಾಗಿ ನಿರುಪಾದಿ ಸ್ವಾಮಿಗಳ ಗುರುಗಳಾದ ಅಡವಿಸಿದ್ದ ಸ್ವಾಮಿಗಳ 777ನೇ ವರ್ಷ ಬದುಕಿರುವುದು. ಶ್ರೀಮಠದಲ್ಲಿ ಅನ್ನದಾಸೋಹ, ಪ್ರಸಾದ ದಾಸೋಹ ಯಾವತ್ತೂ ಭಕ್ತರಿಗೆ ಕಲ್ಪಿಸಲಾಗಿದ್ದು, ಪ್ರಸಾದ ಊಟ ಮಾಡಿದ ಭಕ್ತರು ಪುನೀತರಾಗುತ್ತಾರೆ ಎಂದು ಭಕ್ತರ ಅಭಿಪ್ರಾಯವಿದೆ. Virupakshaiah Swami Salimath, NKS TV4 news.